ಲೋ ನಂಜ, ನಮ್ಮೂರು ಬಂಡಿ ಹಬ್ಬ ಇನ್ನೇನು ಬಂದೇ ಬಿಡ್ತಲ್ಲ. ಏನು ಮನೆ ಮನೆಗೂ ಅದೆಷ್ಟು ಓತಾ ಕೂರಿ ಹೊಡಿತಾರಲ್ಲ. ಮನೆಗಳ ಮುಂದೆ ಶಾಮಿಯಾನ ಹಾಕದೆಯ, ಟೇಬಲ್ ಕುರ್ಚಿ ಜೋಡಿಸಿ ಬಾಡೋಡೆ ಬಡ್ಸದೆಯ, ಎಣ್ಣೆ ಲೆಕ್ಕಕ್ಕೆ ಎಲ್ಲ ಬುಡ್ಲ.
ಮಂಜ, ಲೋ ಮಂಜ, ಕನ್ಸ್ ಕಾಣ್ತಿದೀಯಲ್ಲ, ಎಚ್ಚರ ಆಗ್ಲಾ. ನಮ್ಮೂರಲ್ಲಿ ಬಂಡಿ ಆಗ್ಬಾಗ್ಬಿಟ್ರೆ ನಾವ್ ಬೇರೆ ಮನೆ ತಕ ಹೋಗ್ಬಿಟ್ಟು ಎಣ್ಣೆ ಕೊಡಿ, ಎಲೆ ತುಂಬ ಬಾಳ್ ಬಡ್ಸಿ ಅನ್ನಕ್ಕಾಯ್ತದಿಲ್ಲ. ನಾವೇ ನಮ್ ಬಡತನಕ್ಕೆ ಎರಡು ಮೇಕೆನಾದ್ರೂ ಹೊಡಿಬೇಕು ಬಿಡ್ಲಾ. ಎಣ್ಣೆ ಅದು ಇದು ಅನ್ಕೊಂಡ್ರು ಎರಡ್ ಲಕ್ಷ ಇಟ್ಕೋಬೇಕಣ್ಣ, ಲಕ್ಷ
ಮಾಡ್ಲೇಬೇಕಣ್ಣ, ನಾವು ಹೋಗಿ ಉಂಡ್ಕೊ ಬರೋಕೊಲ್ವೆಲ್ಲ. ಅವ್ರು ಎಷ್ಟು ಪ್ರೀತಿಯಿಂದ ಕರೆದು ಉಣ್ಣಕ್ಕಿಕ್ತಾರಲ್ಲ, ನಾವು ಹಂಗೆ ಮಾಡ್ಬೇಕಣ್ಣ. ನಂಜ, ನಿಂಗೆ ನೆಪ್ಪೈತಿಲ್ಲ, ನಮ್ಮ ಇವು ನಾಯಕರು ಅದೇಯ ತಾವ್ರೆ ಹೂವ ಗೆಲ್ಲಿಸ್ ಕಳ್ಸಿದ್ವಲ್ಲಪ್ಪ, ಅವರೇಯ ಅದೇನು ಬಾಡೂಟ ಹಾಕಿದ್ರಲ್ಲ, ಅದೇನು ಜನವುಲ. ಬಂಡಿ ಹಬ್ಬಕ್ಕಿಂತಲೂ ಜೋರಾಗಿದ್ಬಿಡ್ಲ. ಅಲ್ಲ ಅವತ್ತು ಉಣ್ದಿರನೇ ಪಾಪಿ.
ಹ್ಞೂ ಹ್ಞೂ ಕಳ್ಳ, ಅದೇನ್ ಜನವಲ ಅದ್ ಎಲ್ ತಂದ್ರಲ್ಲ ಆ ಪಾಟಿ ಓದ್ಕೊಳ್ಳ. ಜನ ಬಂದ್ರು ಬಂದ್ರು ಉಂಡ್ರು ಉಂಡ್ರು, ಜನ ಅವತ್ತೇ ಡಿಸೈಡ್ ಅಂತಾರಲ್ಲ, ಹಂಗ್ ಮಾಡ್ಬಿಟ್ರು ಬಿಡ್ಲ. ಮನ್ ಮನೆಗೂ ಹೋಗೋದು ಬೇಡ, ಚೀಟಿ ಹಂಚೋದು ಬೇಡ, ಹಂಗೆ ಗೆದ್ಬಿಡ್ತದೆ ಅಂತವ. ಆದ್ರೆ ಏನಾಯ್ತಲ್ಲ, ಆ ವಯ್ಯ ಸೋತೆ ಬಿಡ್ತಲ್ಲ ಬಿಡ್ಲ. ಜನ ಬಾಡಿನ ಋಣವ ಎಣ್ಣೆ ಋಣವ ತೀರಿಸ್ತಿಲ್ಲ ಬಿಡ್ಲ.
ಹಂಗೆ ಕಣ್ಲ ಜನ ಉಣ್ಣ ಜಾಗದಲ್ಲಿ ಬಿಳಿ ಹಳೆಯ ಯಾಕಿಟ್ಟಿರ್ತಾರೆ ಏಳು, ಉಂಡ ಮ್ಯಾಗೆ ಕೈ ಒರೆಸ್ಕೊಂಡು ಹೋಗ್ಲಿ ಅಂತವ. ಜನ ಹಂಗೆ ಮಾಡಿದ್ರು ಬುಡ್ಲ, ಕೈ ಒರೆಸ್ಕೊಂಡು ಹೋದ್ರು. ಪಾಪ ಅವೇನು ಒಳ್ಳೇದೇ ಅಂತ ಕಣ್ಲ, ಅದೇ ಚುರುಕಾಗಿ ಓಡಾಡ್ದ್ಲ, ಸುಮಾರು ಕೆಲಸ ಮಾಡ್ಸೋದಂತೆ ಕಣ್ಲ. ಆದ್ರೂ ಜನ ಸೋಲ್ಸ್ಬಿಟ್ರು ಬಿಡ್ಲ.
ಇಲ್ಲ ಕಳ್ಳ, ಆ ವಯ್ಯನ್ನ ಜನ ಸೋಲ್ಸಿಲ್ಲ ಬಿಡ್ಲ. ಒಂದ್ ಲೆಕ್ಕದಲ್ಲಿ ಆ ವಯ್ಯನೇ ಸೋತಿದ್ದು. ಒಬ್ಬ ಮನ್ಸ ಎಷ್ಟು ಒಳ್ಳೆಯವನಾಗಿರ್ಲಿ, ಮನ್ಸು ಎಷ್ಟು ಒಳ್ಳೇದಾಗಿರ್ಲಿ, ಮಾತುವೇ ಬಾಯಿವೇ ಹಿಡ್ತದಲ್ಲಿ ಇರ್ಬೇಕಲ್ಲ. ದೊಡ್ಡಗೌಡ್ರು ಮನೆಯವ್ರ ಮೇಲೆ ಏನೇನೋ ಮಾತಾಡ್ತಂದೆ ಕಳ್ಳ. ದೊಡ್ಡಗೌಡ್ರು ನಮ್ಮೂರ ಹಿರಿತಲೆ ಕಳ್ಳ. ಅದಕ್ಕೇನಾದ್ರೂ ನೋವಾದ್ರೆ ನಮ್ ಜನ ಸುಮ್ನೆ ಇರಕ್ಕಲ್ಲ ಕಳ್ಳ.
ನೀನು ಹೇಳೋದು ಚೆನ್ನಾಗಿ ಹೇಳ್ದೆ ಬುಡ್ಲ. ದೊಡ್ಡ ಮನೆ ಕುಡುಗಳೇ ಈಗ ಮುಳ್ಳಾಗವಲ್ಲ, ಅದೆಂಗೆ ತಡಿತಾ ಅದ್ಲ ಆ ಜೀವ, ಅವ್ರ ಮನ್ಸು ಅದೇನು ಗಟ್ಟಿಲ್ಲ. ಇಂಥ ಟೈಮ್ನಾಗೆ ನಮ್ಮ ತಾವರೆ ಯುವ ನಾಯಕರು ಉರಿಯ ಮನೆಯ ಗಳವ ಹಿರಿಯಕ್ಕೆ ಹೋಗ್ಬಾರ್ದಿತ್ತು ಕಣ್ಲ. ಹಂಗಂತಾರಪ್ಪ, ನಾನೇನಲ್ಲಿದ್ನೆ ನೋಡಿದ್ನೆ.
ಮಂಜ, ನೀ ಹೇಳೋದು ನಿಜ ಕಳ್ಳ. ಇನ್ನುವೇ ವಯಸ್ಸು ಚಿಕ್ಕದ್ ಕಳ್ಳ, ಚುರುಕುವೆ ಪಾರ್ಟಿನಾಗೆ ಹೈ ಲೆವೆಲ್ನಾಗೆ ಜನ ಹಿಡ್ಕೊಂಡೈತಂತೆ. ಕೆಡಿಸ್ಕೋಬಾರ್ದು, ಅದು ಎಲ್ಲಾನು ಕೆಡಿಸ್ಕೋಬಾರ್ದು ಕಳ್ಳ. ದೊಡ್ಡ ಗೌಡ್ರು ಮಂತಕ ಹೋಗಿ ವಕಾಲತ್ ಮಾಡೋದ್ ಬೇಡ ಕಳ್ಳ. ಸುಮ್ನೆ ಅವ್ರ ಪಾಡಿಗೆ ಮೊದ್ಲಿದಂಗೆ ಕಸ ಎತ್ತಿಸ್ಕೊಂಡ್ ನೀರ್ ಬಿಡ್ಕೊಂಡಿದ್ರೆ ಸಾಕ್ ಬಿಡ್ಲ, ಅದ್ನ ಹಿಡಿಯಕ್ಕಾಯ್ತದಿಲ್ಲ. ಏನಂತೀರ?